ಆತ್ಮೀಯ ವೀಕ್ಷಕರಿಗೆ ವಿಷನ್ ಟ್ವೆಂಟಿ ಫೋರ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಗೌರಿ ಗಣೇಶ ಹಬ್ಬ ಬಂದಿತೆಂದರೆ ಸಾಕು, ನಮ್ಮೆಲ್ಲರಿಗೂ ಎಲ್ಲಿಲ್ಲದ ಉತ್ಸಾಹ, ಸಡಗರ, ಸಂಭ್ರಮ ಮನೆ ಮಾಡಿರುತ್ತದೆ. ಹೆಣ್ಣು ಮಕ್ಕಳಿಗಂತೂ ಗೌರಿ ಹಬ್ಬದ ದಿನದಂದು ವಿಶೇಷವಾಗಿ ಉಡುಪುಗಳನ್ನು ಧರಿಸಿ ವಿಶೇಷವಾದ ಬಗೆ ಬಗೆಯ ತಿಂಡಿಗಳನ್ನು ಉಣಬಡಿಸುವುದೇ ಅವರಿಗೆ ಒಂದು ಸಂತೋಷದ ವಿಷಯ. ಹಾಗೆಯೇ ತವರು ಮನೆಯಿಂದ ಅವರಿಗೆ ನೀಡುವಂತಹ ಉಡುಗೊರೆಗಾಗಿ ಅವರು ಕಾಯುತ್ತಾ ಕುಳಿತಿರುತ್ತಾರೆ. ಹಾಗೆ ಇಲ್ಲಿ ನಾವು ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಮಾಡಾಳು ಎಂಬ ಗ್ರಾಮದಲ್ಲಿ ಗೌರಮ್ಮ ಎನ್ನುವ swarna gowri, ಗೌರಮ್ಮ ಇತರ ಹೆಸರುಗಳಿಂದ ಕರೆಯಲ್ಪಡುವ ಒಂದು ದೇವಿಯ ಬಗ್ಗೆ ಈಗ ತಿಳಿಯೋಣ. ಈ ದೇವಿಯ ವಿಶೇಷತೆ ಏನೆಂದರೆ, ಇಲ್ಲಿ ಗಣಪತಿಗಿಂತ ಹೆಚ್ಚಾಗಿ ಅಂದರೆ ಎತ್ತರದಲ್ಲಿ ಗೌರಮ್ಮನ ವಿಗ್ರಹ ಇರುತ್ತದೆ. ಈ ಗೌರಮ್ಮನ ವಿಗ್ರಹಕ್ಕೆ ಎಲ್ಲಿಲ್ಲದ ಸಡಗರ ಸಂಭ್ರಮ ಆ ಒಂದು ಗ್ರಾಮದಲ್ಲಿ ಮನೆ ಮಾಡಿರುತ್ತದೆ. ಈ ಒಂದು ಗೌರಿಯ ವಿಶೇಷವನ್ನು ನಾವು ತಿಳಿಯುವುದಾದರೆ, ಸುಮಾರು ನೂರೈವತ್ತು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಈ ಒಂದು ಮಾಡಾಳು ಗೌರಮ್ಮನಿಗೆ ವಿಶೇಷವಾದಂತಹ ಒಂದು ಇತಿಹಾಸ ಇದೆ. ಅದೇನಪ್ಪ ಅಂದರೆ, ಹಾರನಹಳ್ಳಿ ಕೋಡಿಮಠದ ಶಿವಲಿಂಗಜ್ಜಯ್ಯನವರು ಮತ್ತು ಮಾಡಾಳು ಗ್ರಾಮದ ಮುದ್ದೇಗೌಡರು ತಿರುವೇಕೆರೆ ತಾಲೂಕಿನ ಸಂಪಿಗೆ ಗ್ರಾಮದಲ್ಲಿ ನಡೆಯುವ ಗೌರಮ್ಮ ಜಾತ್ರೆಯನ್ನು ಮುಗಿಸಿಕೊಂಡು ಮಾಡಾಳು ಗ್ರಾಮಕ್ಕೆ ಹಿಂದಿರುಗುವಾಗ ನನ್ನನ್ನು ಕರೆದುಕೊಂಡು ಹೋಗಿ ಎಂಬ ಹೆಣ್ಣಿನ ಧ್ವನಿ ಕೇಳಿದಂತಾಗಿ ಹಿಂತಿರುಗಿ ನೋಡಿದಾಗ ಒಂದು ಹೆಣ್ಣಿನ ರೂಪದಲ್ಲಿ ಶ್ರೀದೇವಿಯು ನಾನು ನಿಮ್ಮೊಂದಿಗೆ ಬರುತ್ತೇನೆ, ನನ್ನನ್ನು ಕರೆದುಕೊಂಡು ಹೋಗಿ ಎಂಬ ಕೋರಿಕೆಯನ್ನು ಹಿಡ್ತಾಳೆ. ಈ ಒಂದು ಕೋರಿಕೆಯನ್ನು ಒಪ್ಪಿಕೊಂಡಂತಹ ಶಿವಲಿಂಗಜ್ಜಯ್ಯನವರು ಆಕೆಯನ್ನು ಗಂಗೆಯ ರೂಪದಲ್ಲಿ ತೆಗೆದುಕೊಂಡು ಬಂದು ನಂತರ ಆ ಒಂದು ಗಂಗೆಯನ್ನು ಮುದ್ದೇಗೌಡರ ಮನೆಯ ಬಾವಿಯಲ್ಲಿ ಹಾಕಿ, ತಾಯಿ ಗೌರಮ್ಮ, ದಯವಿಟ್ಟು ನೀನು ಇಲ್ಲೇ ಶಾಶ್ವತವಾಗಿ ನೆಲೆಸು, ಹಾಗೆ ಪ್ರತಿ ವರ್ಷ ಗೌರಿ ಹಬ್ಬದ ದಿನದಂದು ಅರಿಶಿನದಿಂದ ನಿನ್ನ ವಿಗ್ರಹವನ್ನು ತಯಾರಿಸಿ ನಾವು ನಿಮ್ಮನ್ನು ಆಹ್ವಾನಿಸುತ್ತೇವೆ. ಆಗ ನೀನು ಈ ವಿಗ್ರಹಕ್ಕೆ ಅನುಗ್ರಹವನ್ನು ನೀಡುತ್ತಾ, ಅಂದರೆ ಈ ವಿಗ್ರಹಕ್ಕೆ ಆಹ್ವಾನಿಯಾಗಿ ಬರುವಂತಹ ಭಕ್ತಾದಿಗಳಿಗೆ ಅನುಗ್ರಹಿಸು ಎಂದು ಕೋರಿಕೊಳ್ಳುತ್ತಾರೆ. ಹಾಗೆಯೇ ಇವರ ಕೋರಿಕೆಯನ್ನು ಮನ್ನಿಸಿದಂತಹ ಆ ದೇವಿಯು ಮಾಡಾಳು ಗ್ರಾಮದಲ್ಲಿ ಸ್ವರ್ಣಗೌರಿಯಾಗಿ ಇಂದಿಗೂ ನಮ್ಮ ಕಣ್ಣು ಮುಂದೆ ಕಾಣಿಸಿಕೊಳ್ಳುತ್ತಿದ್ದಾರೆ. ಹಾಗೆಯೇ ಈ ಒಂದು ವಿಗ್ರಹದ ಮತ್ತೊಂದು ವಿಶೇಷವೆಂದರೆ, ಗೌರಿ ಹಬ್ಬದಂದು ಈ ಒಂದು ವಿಗ್ರಹವನ್ನು ಅರಿಶಿಣ, ಕಡಲೆ ಹಿಟ್ಟು ಹಾಗೂ ಮೃತ್ತಿಕೆಗಳಿಂದ ತಯಾರು ಮಾಡುತ್ತಾರೆ. ಹಾಗೆಯೇ ತಯಾರು ಮಾಡುವಂತಹ ಸಂದರ್ಭದಲ್ಲಿ ಆ ಆ ಊರಿನ ಅಜ್ಜಯ್ಯನವರ ಅಣತಿಯಂತೆ ಒಂದು ದಾರವನ್ನು ನೀಡಲಾಗುತ್ತದೆ. ಹಾಗೆ ಆ ದಾರದ ಅಳತೆಗೆ ಅವರು ಈ ಒಂದು ಗೌರಮ್ಮನನ್ನು ತಯಾರು ಮಾಡುತ್ತಾರೆ. ಇನ್ನು ಈ ದೇವಿಯನ್ನು ಒಲಿಸಿಕೊಳ್ಳುವುದು ತುಂಬ ಸುಲಭದ ಹಾಗೆ ಸರಳವಾದದ್ದು ಕೂಡ ಆಗಿದೆ. ಏನೆಂದರೆ, ಕೇವಲ ಕರ್ಪೂರ ಮತ್ತು ದಾಸೋಹಕ್ಕೆ ಅಕ್ಕಿ ಮತ್ತು ಮಡಿಲು ತುಂಬಿಸುವ ಸೀರೆ, ಬಳೆ ಇವಿಷ್ಟೇ ಈ ದೇವಿಗೆ ತುಂಬ ಪ್ರಿಯವಾದುದಾಗಿದೆ. ಹಾಗಾಗಿ ಭಕ್ತರು ಈ ಒಂದು ಜಾತ್ರೆಗೆ ಬರುವಂತಹ ಸಂದರ್ಭದಲ್ಲಿ ಈ ಇಲ್ಲಿಗೆ ಬರುವಾಗ ಕರ್ಪೂರ ಹಾಗೆ ದಾಸೋಹದ ಅಕ್ಕಿ ಹಾಗೂ ಮಡಿಲು ತುಂಬಿಸುವ ಸೀರೆ, ಬಳೆ ಇವಿಷ್ಟನ್ನು ತೆಗೆದುಕೊಂಡು ಬರುತ್ತಾರೆ. ಹಾಗೆ ದೇವಾಲಯದ ಮುಂಭಾಗದಲ್ಲಿ ಒಂದು ಕರ್ಪೂರದ ಕುಂಡವನ್ನು ಮಾಡಿರುತ್ತಾರೆ. ಆ ಕುಂಡದಲ್ಲಿ ತಮ್ಮ ಕರ್ಪೂರವನ್ನು ಹಾಕಿ ಭಕ್ತರು ತಮ್ಮ ಮನದ ಬಯಕೆಗಳನ್ನು ಈಡೇರಿಸುವಂತೆ ತಾಯಿಯಲ್ಲಿ ಹರಕೆಯನ್ನು ಹೊತ್ತುಕೊಳ್ಳುತ್ತಾರೆ. ಸುಮಾರು ಮೂವತ್ತರಿಂದ ನಲವತ್ತು ಲಕ್ಷಕ್ಕೂ ಅಧಿಕ ವೆಚ್ಚದ, ಅಂದರೆ ರೂಪಾಯಿಗಳಷ್ಟು ಖರ್ಚಾಗುವ ಕರ್ಪೂರ ಇಲ್ಲಿ ಒಂದು ದೇವಿಯ ಮುಖವನ್ನು ಬೆಳಗಿಸುತ್ತದೆ. ಹಾಗೆಯೇ ಶ್ರದ್ಧಾಭಕ್ತಿಯಿಂದ ಕೂಡ ಭಕ್ತರು ಇಲ್ಲಿ ನಡೆದುಕೊಳ್ಳುತ್ತಾರೆ. ಇಲ್ಲಿಗೆ ಬರುವಂತಹ ಭಕ್ತಾದಿಗಳು ಸಾಮಾನ್ಯವಾಗಿ ಕಂಕಣ ಭಾಗ್ಯ, ಸಂತಾನ ಭಾಗ್ಯ, ಉದ್ಯೋಗ ಭಾಗ್ಯ ಹೀಗೆ ಹಲವಾರು ನಿವೇದಗಳನ್ನು ತಾಯಿಯ ಮುಂದೆ ಇಡುತ್ತಾರೆ. ದರ್ಶನ ಮಾಡಲು ಬರುವಂತಹ ಲಕ್ಷಾಂತರ ಜನರಿಗೆ ವಿಶೇಷವಾಗಿ ಸರದಿ ಸಾಲುಗಳನ್ನು ಇಲ್ಲಿ ಮಾಡಲಾಗಿರುತ್ತದೆ. ಈ ಒಂದು ಸಡಗರ ಸಂಭ್ರಮವನ್ನು ನೋಡಲು ನಾ ದೇಶದ ನಾನಾ ಭಾಗಗಳಿಂದ ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ ಹಾಗೆ ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಸಹ ಈ ಒಂದು ಮಾಡಾಳು ಗೌರಮ್ಮನನ್ನು ನೋಡಲು ರಾತ್ರೋರಾತ್ರಿ ಹಾಗೆ ದಿನ ಬೆಳಗಿಂದ ಸಂಜೆಯವರೆಗೂ ಹಗಲಿಡೀ ಈ ತಂಡೋಪತಂಡವಾಗಿ ಜನಗಳು ಬರುತ್ತಲೇ ಇರುತ್ತಾರೆ. ಇಂತಹ ವಿಶೇಷ ದೇ ಒಂದು ತಾಯಿಯ ಬಗ್ಗೆ ಹೇಳುವುದು ಹೆಮ್ಮೆ ಎನಿಸುತ್ತದೆ. ಹಾಗೆ ಈ ಮಾಡಾಳು ಗೌರಮ್ಮನಿಗೆ ಮೂಗುತಿಯನ್ನು ತೊಡಿಸುವಂತಹ ಜವಾಬ್ದಾರಿ ಶ್ರೀ ಹಾರನಹಳ್ಳಿ ಕೋಡಮಠದ ಸ್ವಾಮಿಗಳಿಗೆ ಇರುತ್ತದೆ. ಹಾಗೆಯೇ ಅವರು ಪ್ರಾರಂಭದಲ್ಲಿ ಮೂಗುತಿಯನ್ನು ತೊಡಿಸಿ ಆ ದೇವಿಯನ್ನು ಆಹ್ವಾನ ಮಾಡುತ್ತಾರೆ. ಹಾಗೆಯೇ ಈ ಒಂದು ದೇವಿಯನ್ನು ಹತ್ತು ದಿನಗಳ ನಂತರ ಕಲ್ಯಾಣಿಗೆ ಬಿಡುವಂತಹ ಸಂದರ್ಭದಲ್ಲಿ ಆ ಒಂದು ಮೂಗುತಿಯನ್ನು ತೆಗೆಯುವ ಸಂದರ್ಭದಲ್ಲಿ ದೇವಿಯ ಕಣ್ಣಿಂದ ನೀರು ಬರುತ್ತದೆ. ಇದು ಅಲ್ಲಿರುವ ಭಕ್ತರನ್ನು ಅಚ್ಚರಿಗೊಳಿಸುತ್ತದೆ. ಅದೇನೇ ಇರಲಿ, ನಾವು ಕರ್ನಾಟಕದಲ್ಲಿ ಗಣಪತಿ ವಿಗ್ರಹವನ್ನು ಅದ್ಧೂರಿಯಿಂದ ಹೇಗೆ ಮೆರವಣಿಗೆ ಮಾಡುತ್ತೇವೆಯೋ ಹಾಗೆ ಈ ಒಂದು ಮಾಡಾಳು ಗ್ರಾಮದಲ್ಲಿ ಸ್ವರ್ಣಗೌರಿಯನ್ನು ಅದೇ ರೀತಿಯಲ್ಲಿ ವಿಜೃಂಭಣೆಯಿಂದ ನೋಡಿಕೊಳ್ಳುತ್ತಾರೆ. ಕೇವಲ ಹತ್ತು ದಿನಗಳು ಮಾತ್ರ ಈ ಒಂದು ತಾಯಿಯ ದರ್ಶನ ಇರುತ್ತದೆ.